ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ನಾಳೆಯ ದಿನ ಶುಕ್ರವಾರ ನಮಗೆ ಅಕ್ಷಯ ತದಿಗೆ ಬಹುಶಃ ಎಲ್ಲರೂ ವರ್ಷದಲ್ಲಿ ಒಮ್ಮೆ ಬರ ಕಾಯುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ ಈ ಒಂದು ದಿನದಲ್ಲಿ. ಅಂದರೆ ಅದನ್ನು ತರಬೇಕು, ಇದನ್ನು ತರಬೇಕು, ಭಾಳ ಒಳ್ಳೆಯ ದಿನ ಅಂತೆಲ್ಲ ಯೋಚನೆಯನ್ನು ಮಾಡ್ತಾರೆ. ಅಷ್ಟು ಒಳ್ಳೆಯ ಶುಭ ದಿನ ಅಕ್ಷತದಿಗೆ. ಜೊತೆಗೆ ಆ ದಿನ ಯಾವ ಕಾರ್ಯ ಮಾಡೋಕ್ಕೂ ಯಾವ ಪೂಜೆ ಮಾಡೋಕ್ಕೂ ಸಹಿತ ಮುಹೂರ್ತಗಳು ಬೇಡ ಅಂತಾರೆ. ಪ್ರತಿ ವರ್ಷವೂ ಈ ಒಂದು ಶುಭ ದಿನದ ದಿನ ಮದುವೆಗಳು ಸಹಿತ ಆಗ್ತಾಯಿತ್ತು. ಆದರೆ ಈ ಸಲ ಮಾತ್ರ ಮದುವೆಗೆ ಆಗ್ತಾ ಇಲ್ಲ. ಕಾರಣ ಏನಂದರೆ ಮುಹೂರ್ತ ಇಲ್ಲ, ಮೇ ಐದರ ನಂತರ ಮುಹೂರ್ತ ಇಲ್ಲ ಅನ್ನೋ ಕಾರಣಕ್ಕೆ ಅಕ್ಷಯತದಿಗೆ ದಿನ ಎಲ್ಲಿ ಯಾವುದೇ ಒಂದು ಗೃಹ ಪ್ರವೇಶ ಇರಬಹುದು, ಮದುವೆ ಕಾರ್ಯಗಳು ಏನು ನಡೀತಾ ಇಲ್ಲ. ಹಾಗಾದರೆ ಮನೆಗೆ ನಾವು ಏನೇನನ್ನು ತರಬೇಕು? ನಾವು ಹೋದ ವರ್ಷ ಸಹಿತ ಹೇಳಿದ್ದೆ ನಿಮಗೆ, ಬಹುಶಃ ಅದರಲ್ಲಿ ಬದಲಾವಣೆಗಳು ಕಂಡೇ ಕಾಣುತ್ತೆ ಅಂತ ಹೇಳಿದ್ದೆ. ಹಾಗಾಗಿ ಅಕ್ಷಯತದಿಗೆ ದಿವಸ ಚಿನ್ನ ಅಂತೂ ಖಂಡಿತ ಖರೀದಿ ಮಾಡೋಕ್ಕಾಗಲ್ಲ, ಆಗುತ್ತೆ, ಮಾಡುವವರು ಮಾಡ್ತಾರೆ. ಈ ಬಡವರಿಗೆ, ಮಧ್ಯಮ ವರ್ಗದವರಿಗೆ ತುಂಬ ತೊಂದರೆಗಳಾಗುತ್ತೆ. ಜೊತೆಗೆ ಈಗ ಮನುಷ್ಯನಿಗೆ ತುಂಬ ಸಾಲಗಳಾಗಿದೆ. ಹಾಗಾಗಿ ಏನು ಮಾಡ್ತಾನೆ, ಆ ಸಾಲ ತೀರ್ಸೋಕ್ಕೆ ತುಂಬ ಕಷ್ಟಪಡ್ತಾ ಇರುವಾಗ ಚಿನ್ನ ಬೆಳ್ಳಿ ಇನ್ನೆಲ್ಲಿಂದ ಖರೀದಿ ಮಾಡೋಕ್ಕಾಗುತ್ತೆ? ಹಾಗಾಗಿ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡೋದು ಬೇಡ. ಚಿನ್ನ ಮತ್ತು ಬೆಳ್ಳಿಗೆ ಇರುವಷ್ಟು ಆದ್ಯತೆಯೇ ಈ ವಸ್ತುಗೆ ಇದೆ. ಹೋದರ್ಶನೂ ಅಕ್ಷತದಿಗೆ ಹೇಳಿದ್ದೀನಿ ನಾನು, ಹಾಗೆ ಈ ಸಲನೂ ಹೇಳ್ತೇನೆ. ಫಸ್ಟು ಅಕ್ಷಯ ಅಂದರೆ ಅಕ್ಕಿಗೆ ಪ್ರಾಧಾನ್ಯವನ್ನು ಕೊಡ್ತಾರೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಅಕ್ಕಿ ಇರಲಿ ತೊಂದರೆ ಇಲ್ಲ, ಅಕ್ಕಿಯನ್ನು ತಗೊಂಡು ಬಂದು ಮನೆಗೆ ಮನೆಯಲ್ಲಿ ತುಂಬಿಡಿ. ಅಕ್ಕಿಯನ್ನು ತಂದು ಮನೆಯಲ್ಲಿ ಇಟ್ಟು ದೇವರ ಮುಂದಿಟ್ಟು ಸ್ವಲ್ಪ ಇಟ್ಟು ಪೂಜೆ ಮಾಡಿ ಅಕ್ಷಯವಾಗಲಿ ನನ್ನ ಮನೆ ಅಂಥೇಳಿ ಬೇಡ್ಕೊಳ್ಳಿ. ಜೊತೆಗೆ ನೀವು ಅಲ್ಲಿ ಅಕ್ಷಯ ಆ ದಿನ ಹಳದಿ ಬಟ್ಟೆಯನ್ನು ಉಡಬೇಕು ಅಂತಾರೆ. ಹಳದಿ ಬಟ್ಟೆಯನ್ನು ಉಟ್ಟು ದೇವ್ರ ಪೂಜೆ ಮಾಡಬೇಕು. ಹಳದಿ ವಸ್ತುಗಳನ್ನು ತರಬೇಕೆಂದು ಅರಿಶಿನ ಕೊಂಬವನ್ನು ತರೋಕೆ ಮರಿಬೇಡಿ. ಅರಿಶಿನ ಕೊಂಬನ್ನು ಖಂಡಿತವಾಗಿ ತೊಗೊಂಡು ಬನ್ನಿ. ಜೊತೆಗೆ ಇನ್ನೊಂದು ಏನು ಅಂದರೆ, ನಿಮ್ಮ ಮನೆಯ ಪ್ರಥಮವಾಗಿ ಹೋಗುವಂಥ ಬಾಗಿಲು, ಆ ಬಾಗಿಲಿಗೆ ಸ್ವಸ್ತಿಕ್ ಚಿಹ್ನೆಯನ್ನು ಖಂಡಿತವಾಗಿಯೂ ಬರೀರಿ. ಯಾಕಂದರೆ ಆ ದಿವಸ ಒಳ್ಳೆಯ ದಿನ. ಆ ದಿವಸ ಆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದ್ರೆ ನಮಗೆ ಶುಭದಾಯಕ ಅಂತ ಹೇಳ್ತಾರೆ. ಅರಿಶಿನದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ಸುಲಭವಾದನ್ನು ಮಾಡಿ, ಕಷ್ಟ ಆದ್ದನ್ನು ಯಾವುದನ್ನು ಮಾಡಬೇಡಿ. ಇದು ಸುಲಭ ಆಗುವಂಥದ್ದು. ಒಂದು ಎರಡು ಕೆ ಜಿ ಅಕ್ಕಿ ತೊಗೊಂಡು ಬನ್ನಿ, ಒಂದು ಐವತ್ತು ರೂಪಾಯಿದು ಅರಿಶಿನ ಕೊಂಬು ತೊಗೊಂಡು ಬನ್ನಿ, ಸ್ವಲ್ಪ ಅರಿಶಿನ ಕುಂಕುಮವನ್ನು ತೊಗೊಂಡು ಬನ್ನಿ. ಅರಿಶಿನ ಕುಂಕುಮ, ಆಮೇಲೆ ಅರಿಶಿನವನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಅದನ್ನು ಬಾಗಿಲ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಿರಿ. ಅಷ್ಟು ಶುಭದಾಯಕ ನಮಗೆ. ಶುಭವನ್ನು ನಾವು ಕಂಡಿದ್ದೇವೆ, ಬಹುಶಃ ನೀವುಗಳೆಲ್ಲ ಕಂಡಿದ್ದೀರಿ ಈ ಶುಭವನ್ನು. ಸಣ್ಣ ಸಣ್ಣ ರೆಮಿಡಿಯನ್ನು ಮಾಡಿಕೊಂಡು ನಾವು ಅಕ್ಷತದಿಗೆಯನ್ನು ಆಚರಣೆ ಮಾಡೋಣ. ಬಹುಶಃ ದಾನ ಮಾಡಿದರೆ ಒಳ್ಳೆಯದು, ಮತ್ತೊಬ್ಬರ ಹಸುವನ್ನು ನಿಂಗಿಸಿದರೆ ಒಳ್ಳೆಯದು ಅಂತಾರೆ. ಏನೂ ಮಾಡೋಕ್ಕಾಗಲ್ಲ ಅಂದರೆ ಮನೆಯಲ್ಲಿರೋ ಅತ್ತೆ ಮಾವನ್ನ ಮೊದಲು ಚೆನ್ನಾಗಿ ನೋಡ್ಕೊಳ್ಳಿ. ಅತ್ತೆ ಮಾವನ್ನೋ ಅಥವಾ ತಂದೆ ತಾಯಿನೋ ಚೆನ್ನಾಗಿ ನೋಡಿಕೊಂಡ್ರೆ ಆ ದಿವಸ ಅಕ್ಷತದಿಗೆ ದಿವಸ ಚೆನ್ನಾಗಿ ನೋಡಿಕೊಂಡ್ರೆ ಯಾವಾಗೂ ಚೆನ್ನಾಗಿ ನೋಡ್ಕೋತೀವಿ ನಾವು ಅಲ್ವಾ. ಎಲ್ಲೋ ಇದ್ದವ್ರಿಗೆ ಊಟ ಕೊಡೋಕ್ಕೆ ಹೋಗ್ತೀವಿ, ಮನೆಯಲ್ಲಿರೋ ತಂದೆ ತಾಯಿಗಳಿಗೆ ನಾವು ಒಂಥರ ಕೀಳಾಗಿ ನೋಡ್ತೀವಿ ಅಂದರೆ ನಾವು ಎಷ್ಟೇ ಊಟ ಕೊಟ್ಟರು ಅದಕ್ಕೆ ಖಂಡಿತ ಫಲ ಇಲ್ಲ. ಹಾಗಾಗಿ ಮನೆಯಲ್ಲಿರುವ ವಯಸ್ಸಾದವ್ರು ಯಾರಾದರೂ ಇದು ಅಜ್ಜಿ ತಾತ ಇದ್ದಾರಾ ಅಥವಾ ಅತ್ತೆ ಮಾವ ಇದ್ದಾರಾ, ಯಾರಿದ್ದಾರೆ ಅವರನ್ನು ಮೊದಲು ತೃಪ್ತಿಪಡಿಸಿ ನೀವು ಹೋಗಿ ಹೊರಗಡೆ ಹೋಗಿ ಸಹಾಯವನ್ನು ಮಾಡಿಬನ್ನಿ. ಏನೂ ಮಾಡೋಕ್ಕಾಗಲ್ಲ ಅಂದರೆ ಗೋವಿಗೆ, ಗೋಮಾತೆಗೆ ಮಾಡಿದಂಥ ಅಡಿಗೆಯೆಲ್ಲ ಅಥವಾ ಪೂಜೆ ಮಾಡಿದಂಥ ಇದರಲ್ಲಿ ನೈವೇದ್ಯದಲ್ಲಿ ಅವಳಿಗೊಂದು ಎಡೆಯನ್ನು ಕೊಟ್ಟು ಆ ದಿನವನ್ನು ಸಂಭ್ರಮವಾಗಿ ಆಚರಿಸಿ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಯಾರು ಇದು ತರಬೇಕು ಅದು ತರಬೇಕು ಅನ್ನೋದಕ್ಕೆ ಹೋಗಬೇಡಿ. ಇಲ್ಲ ನಮ್ಮ ಹತ್ರ ಅನ್ನೋರು ಸರಳವಾದಂಥ ಇದನ್ನು ಖಂಡಿತವಾಗಿಯೂ ಮನೆಗೆ ತೊಗೊಂಡು ಬನ್ನಿ. ಯಾಕಂದರೆ ಮುಂಚಿತವಾಗಿಯೇ ನಾನು ವಿಡಿಯೋ ಮಾಡಿದ್ದೀನಿ, ಗುರುವಾರ ದಿವಸ ತೊಗೊಂಡು ಬಂದರು ಸರಿ, ಗುರುವಾರದಕ್ಕಿಂತಲೂ ಶುಕ್ರವಾರನೇ, ಶುಕ್ರವಾರ ಬಂದಿದೆ, ಹಾಗಾಗಿ ತುಂಬ ಒಳ್ಳೆಯ ದಿನ. ಆವತ್ತೇ ನೀವು ದೇವ್ರ ಪೂಜೆ ಎಲ್ಲ ಮಾಡಿ ಆವತ್ತೇ ಹೋಗಿ ಅದನ್ನು ತೊಗೊಂಡು ಬನ್ನಿ. ಅಕ್ಷತದಿಗೆ ದಿವಸನೇ ತೊಗೊಂಡು ಬನ್ನಿ. ಗುರುವಾರ ಪಾಪ ದೂರ ದೂರ ಇದ್ದವ್ರು ತಂದ್ಕೊಳ್ಳೋರು ಇದ್ದಾರೆ, ಇಟ್ಟು ಪೂಜೆಯನ್ನು ಮಾಡಿ ಆಮೇಲೆ ಮಾಡೋರಿದ್ದಾರೆ. ಇಲ್ಲ ನಮ್ಮ ಹತ್ರ ಇದೆ ಹೋಗಿ ಬರ್ತೇವೆ, ದೂರ ಆದರೂ ತೊಂದರೆ ಇಲ್ಲ ಹೋಗಿ ತೊಗೊಂಡು ಬರ್ತೀವಿ ಅನ್ನೋರು ಖಂಡಿತವಾಗಿಯೂ ಇದನ್ನಿಷ್ಟನ್ನು ಅಕ್ಷಯ ತದಿಗೆ ದಿನನೇ ತಗೊಂಡು ಮನೆಗೆ ತಂದು ಆ ತಾಯಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ ನಿಮ್ಮ ಮನೆಯ ಸಂಕಷ್ಟಗಳನ್ನು ಸಮಸ್ಯೆಗಳನ್ನೆಲ್ಲ ಆ ತಾಯಿ ನಿವಾರಣೆಯನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.